Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗಿದ್ದೀನಿ, ಸ್ವಲ್ಪ ಕೋಲ್ಡ್ ಆಗಿದೆ ಅಷ್ಟೇ. Yes, I am fine and it's let's get into the video. Guys, ಸ್ವಲ್ಪ ಹುಷಾರಿಲ್ಲ ಗೈಸ್ ನನಗೆ. ಸೊ ಬಿಸಿಲಲ್ಲಿ ನಿಲ್ಲೋಣ ಅಂತ ಬಂದಿದ್ದೀನಿ. ಸೊ ಸ್ವಲ್ಪ ಬಿಸಿಲು ತಾಗಿದ್ರೆ ಸ್ವಲ್ಪ ಇದಾಗುತ್ತಲ್ಲ, ಅದಕ್ಕೋಸ್ಕರ. ತುಂಬ ಬಿಸಿಲಿದೆ. ಸೊ ಇವಾಗಿನ ವೆದರ್ಗೆ ನನಗಂತೂ ಬೇಗ ಸ್ಟಾರ್ಟ್ ಆಗಿಬಿಡುತ್ತೆ ಶೀತ ಜ್ವರ ಆಗಲಿ, ಯಾರಿಗಾದ್ರೂ ಅಷ್ಟೇ ಈ ವೆದರಲ್ಲಿ ಎಲ್ಲರಿಗೂ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ. ನನಗಂತೂ ನಿನ್ನೆ ನೈಟಿಂದನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನಿನ್ನೆ ವೀಡಿಯೋದಲ್ಲೇ ನಾನು ಸ್ವಲ್ಪ ಶೀತ ಆಗಿತ್ತು ನನಗೆ. ತುಂಬ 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 ಬಿಸಿಲಿದೆ. ಸೊ ನಾನು ಬಿಸಿಲಿಗೆ ಯಾವತ್ತೂ ಬಂದು ನಿಲ್ಲಲ್ಲ, ಬಟ್ ಇವತ್ತು ನಿಲ್ತಾ ಇದ್ದೀನಿ. Because ಏನಂದರೆ ಶೀತ ಆಗಿರೋದ್ರಿಂದ ಸ್ವಲ್ಪ ಮೈಗೆ ಸ್ವಲ್ಪ ಬಿಸಿಲು ಬೀಳಬೇಕಲ್ವಾ, ಸೊ ಅದಕ್ಕೋಸ್ಕರ. ತೂ ಕಾಮ್ ಕರ್, ತುಮ್ ರೆಸ್ಟ್ ಕರೋ ಭಯ್ಯ, ಏ ರೆಸ್ಟ್ ಕರೋ. ಹಾ ಹಾ ಜಾ. ನಮ್ಮ ಹೌಸ್ ಕೀಪಿಂಗ್ ಅವ್ರದ್ದೊಂದು ದೊಡ್ಡ ಕತೆನೇ ಆಗೋಗ್ಬಿಟ್ಟಿದೆ ಗೈಸ್. ನನಗೆ ಅವ್ರ ಭಾಷೆ ಬರಲ್ಲ, ಅವ್ರಿಗೆ ನನ್ನ ಭಾಷೆ ಬರಲ್ಲ. ಸೊ ಆ ಥರ ಆಗೋಗ್ಬಿಟ್ಟಿದೆ. ಬಟ್ ಅಂದರೆ ಸ್ವಲ್ಪ ಸ್ವಲ್ಪ ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡ್ತೀನಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅಷ್ಟೇ. ನಾನು ಹಿಂದಿ ಕೇಳಿ ಯಾರು ಓಡೋಗ್ಬಿಡಿ ಗೈಸ್, ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟು, because ನನಗೆ ಹಿಂದಿ ಬರಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡೋದು. ಸೊ ನಾನು ನಿಮ್ಗೊಂದು ತೋರಿಸ್ತೀನಿ. ಏನಂದರೆ ಬ್ಯಾಂಗ್ಳೂರ್ ಇವಾಗ ಪಿಂಕಿಶ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರಲ್ವಾ, ಸೊ ಇಲ್ಲೂ ಹಾಗೇನೆ ನಮ್ಮ ಅಪಾರ್ಟ್ಮೆಂಟ್ ಪಕ್ಕದಲ್ಲೇ ಒಂದು ಮರ ಫುಲ್ ಪಿಂಕಿಶ್ ಆಗಿಬಿಟ್ಟಿದೆ. ಒಂದು ನಿಮಿಷ, ಅಲ್ಲಿ ನೋಡ್ತಾ ಇರ್ಬೋದು ಆ ಮರನೇ. ಅಷ್ಟೊಂದು ಕಾಣಿಸ್ತಿಲ್ಲ ಅದು, ನೋಡ್ತಾ ಇರ್ಬೋದು ನೀವೇ ನೋಡಿ. ಸೊ ನೀವು ನೋಡ್ತಾ ಇರ್ಬೋದು ನೋಡಿ, ಆ ಮರನೇ ಪೂರಾ ಪಿಂಕಿಶ್ ಆಗಿ ಕಾಣಿಸ್ತಾ ಇದೆ ನೋಡಿ. ಫಸ್ಟ್ ಆಫ್ ಆಲ್ ಇಲ್ಲಿ ಬಂದು ನಿಲ್ಲೋದಕ್ಕೇ ಭಯ ಆಗುತ್ತೆ. Because ಏನಂದರೆ ಮೇಲ್ಗಡೆಯಿಂದ ಅಪಾರ್ಟ್ಮೆಂಟ್ಸ್ ಇನ್ನೂ ಆಗ್ತಾ ಇದೆ, ಅದು ವರ್ಕ್ ಆನ್ ಗೋಯಿಂಗ್ ಅದು. ಸೊ ಇಲ್ಲಿ ಬಂದು ನಿಂತರೆ ನನಗೆ ಭಯ ಆಗ್ಬಿಡುತ್ತೆ, ಎಲ್ಲಿ ಮೇಲ್ಗಡೆಯಿಂದ ಏನಾದರೂ ಬಿದ್ದುಬಿಡುತ್ತೋ ಅಂತ. ಸ್ಟೋನ್ ಆ ಥರ ಎಲ್ಲ ಬೀಳ್ತಾನೆ ಇರುತ್ತೆ ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಸ್ಟೋನ್ಸ್ ಎಲ್ಲ ಬೀಳ್ತಾನೆ ಇರುತ್ತೆ ಇಲ್ಲಿ ನೋಡಿ. ಅದು ಇವಾಗ ಜಸ್ಟ್ ಮೇಲ್ಗಡೆ ಆಗ್ತಾ ಇದೆ ಅಷ್ಟೇ. ಸೊ ನಾವು ತುಂಬ ಕೇರ್ಫುಲ್ ಆಗಿರ್ತೀವಿ ಇಲ್ಲಿ ಬರಬೇಕಿದ್ರೆ. ಬೆಳಿಗ್ಗೆನೂ ಅಷ್ಟೇ ಬರಬೇಕಿದ್ರೆ ತುಂಬ ಕೇರ್ಫುಲ್ ಆಗೇನೆ ಬರೋದು. Because ಮೇಲ್ಗಡೆ ಕನ್ಸ್ಟ್ರಕ್ಷನ್ ನಡೀತಿರ್ಬೇಕಿದ್ರೆ ಆಬ್ವಿಯಸ್ಲಿ ಏನಾದರೂ ಬೀಳುತ್ತಲ್ವಾ ಮೇಲ್ಗಡೆಯಿಂದ, ಅದು ಏನಾದರೂ ಬಿದ್ದರೆ ಪ್ಯಾರಲೈಸ್ ಆಗೋಗ್ಬಿಡ್ತಾರೆ. Because ಅಷ್ಟು ಎತ್ತರದಿಂದ ಬೀಳುತ್ತಲ್ವ ಅದು, ಕಲ್ಲಾಗಲಿ ಏನೇ ಆಗಲಿ, ಮರದ ತುಂಡಾಗಲಿ ಏನೇ ಆಗಲಿ ಬೀಳೋದ್ರಿಂದ ನಮ್ಮ ಮೇಲೆ ಬಿದ್ದರೆ ಡೆಫಿನೆಟ್ಲಿ ಅವರು ಪ್ಯಾರಲೈಸ್ ಆಗೋಗ್ಬಿಡ್ತಾರೆ.
ಸೊ ನಾನು ಹೇಳ್ದಂಗೆ ನನಗೆ ಹುಷಾರಿರಲಿಲ್ಲ. ಸೊ ಆದ ಕಾರಣ ನಾನು ಬಿಸಿನೀರು ಕುಡಿತಾ ಇದ್ದೀನಿ ಗೈಸ್. ಎಲ್ಲರೂ ಅಷ್ಟೇ, ಈ ಸಮ್ಮರ್ ಸ್ಟಾರ್ಟ್ ಆಯಿತು ಅಂದರೆ ದಯವಿಟ್ಟು ಕೋಲ್ಡ್ ಆಗಲಿ ಏನೇ ತಿನ್ನೋಕ್ಕೆ ಹೋಗಬೇಡಿ. Because ನಾನು ಕಲ್ಲಂಗಡಿ ಹಣ್ಣು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಸಮ್ಮರಲ್ಲಿ ಕಲ್ಲಂಗಡಿ ಹಣ್ಣು ತಿಂದುಬಿಟ್ಟು ಇವಾಗ ನನಗೆ ಶೀತ ಆಗಿಬಿಟ್ಟಿದೆ. ನನ್ನ ವಾಯ್ಸಲ್ಲೇ ಗೊತ್ತಾಗ್ಬೋದು ನಿಮಗೆ, ಕಂಡು ಹಿಡಿಬೋದು ನೀವು. ಸೊ ಶೀತ ಆದರೆ ಯಾವ ಥರ ಆಗುತ್ತೆ ಅಂತ ನಿಮಗೆ ಗೊತ್ತಿದೆಯಲ್ಲ, ಫುಲ್ ಹೆಡ್ಡೇಕೆಲ್ಲ ಬರ್ತಾ ಇದೆ ನನಗೆ. ಕಲ್ಲಂಗಡಿ ಹಣ್ಣು ನಾನು ಜ್ಯೂಸ್ ಮಾಡ್ಕೊಂಡು ಕುಡಿದಿದ್ದು ಅದಲ್ಲದೆ, ಸೊ ಅದು ಡಬಲ್ ಡಬಲ್ ಆಗೋಯಿತು. ಕಲ್ಲಂಗಡಿ ಹಣ್ಣು ಯೂಶ್ವಲಿ ಕಲ್ಲಂಗಡಿ ಹಣ್ಣು ಒಳ್ಳೆಯದೇ ಸಮ್ಮರಲ್ಲಿ, ಬಟ್ ಕೆಲವ್ರ ಬಾಡಿಗೆ ಆಗುತ್ತೆ, ಕೆಲವ್ರ ಬಾಡಿಗೆ ಆಗಲ್ಲ. ಆ್ಯಂಡ್ ಸಮ್ಮರಲ್ಲಿ ಎಲ್ರಿಗೂ ಸ್ಟಾರ್ಟ್ ಆಗೋದಿದೆ, ಶೀತ ಜ್ವರ ಎಲ್ರಿಗೂ ಬಂದೇ ಬರುತ್ತೆ. ಯಾಕಂದರೆ ಈ ಉರಿ ಬಿಸಿಲಲ್ಲಿ ನಾವು ಆದಷ್ಟು ಬಿಸಿನೀರು ಆ ಥರ ಕುಡಿಬೇಕಾಗುತ್ತೆ. ಈವನ್ ಬಿಸಿನೀರು ಕೂಡ ಕೋಲ್ಡೇ, ಸೊ ಜಾಸ್ತಿ ಬಿಸಿ ಅಲ್ವಾ, ಸ್ವಲ್ಪ ಮೀಡಿಯಮ್ ಬಿಸಿನೀರು ಕುಡಿಯೋದ್ರಿಂದ ಒಳ್ಳೆಯದೇ ನಮ್ಮ ಬಾಡಿಗೆ ಇವಾಗ ಸಮ್ಮರಲ್ಲಿ. ಸೊ ಆದಷ್ಟು ಬಿಸಿನೀರು ಕಾಯಿಸುವಾಗ ಲವಂಗ ಈ ಥರ ಹಾಕ್ಕೊಂಡು ಬಿಸಿನೀರು ಕಾಯಿಸ್ಕೊಂಡು ಕುಡಿಬೇಕಾಗುತ್ತೆ. Because bacterias ಏನಾದರೂ ಇದ್ದರೆ ಅಲ್ಲೇ ಅದು ಸತ್ತೋಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಬಿಸಿನೀರು ಮತ್ತು ನಮ್ಮ ಬಾಡಿನ ಆದಷ್ಟು ಕೋಲ್ಡ್ ಅಂತಲ್ಲ, ಒಂದು ಮೀಡಿಯಮ್ ಇದರಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕಾಗುತ್ತೆ. Because ತುಂಬ ಕೋಲ್ಡ್ ಆದರೆ ಶೀತ ಆಗೋಗ್ಬಿಡುತ್ತೆ, ಆ್ಯಂಡ್ ತುಂಬ ಇದಾದರೆ ಹೀಟ್ ಆದರೆ ತುಂಬ ಇದಾಗೋಗ್ಬಿಡುತ್ತೆ. ಸೊ ಹೀಟು ಆಗಬಾರ್ದು, ಕೋಲ್ಡು ಆಗಬಾರ್ದು, ಸೊ ಮೀಡಿಯಮ್ ಥರ ಇಟ್ಕೋಬೇಕಾಗುತ್ತೆ. ಎಸ್, ಅದ್ರ ಜೊತೆಗೆ ನನ್ನ ವರ್ಕ್ ಕೂಡ ನಾನು ಮಾಡ್ಕೋಬೇಕಾಗುತ್ತೆ. ಸೊ ಎಲ್ಲನೂ ಆಫ್ ಇದ್ರೂ ಸ್ವಲ್ಪ ಹುಷಾರಿಲ್ದಿರೋದ್ರಿಂದ ನನಗೆ ಆಫ್ ಹುಷಾರಿಲ್ಲದೆ ಇದ್ದಿದ್ದರಿಂದ ಅದು ಅಲ್ಲಿಗೆ ಮ್ಯಾನೇಜ್ ಆಯಿತು. ಬಟ್ ಆಫ್ ಮುಗಿದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾನು ವರ್ಕಿಗೆ ಕಮ್ ಬ್ಯಾಕ್ ಆಗಬೇಕಾಗುತ್ತೆ. ಸೊ ವರ್ಕಿಗೆ ಕಮ್ ಬ್ಯಾಕ್ ಆಗಿ ನನ್ನ ಒಂದು ಡೈಲಿ ರುಟೀನ್ ಏನಿದೆ ನಾನು ಅದನ್ನು ಮಾಡ್ಕೋತೀನಿ. ಆ್ಯಂಡ್ ಎಸ್, ಆಫೀಸ್ ಅಂದಮೇಲೆ ಕೆಲಸಗಳು ಜಾಸ್ತಿನೇ ಇರುತ್ತೆ, ಎಲ್ಲ ನೋಡ್ಕೋಬೇಕಾಗುತ್ತೆ. ಸೊ ಎಷ್ಟೇ ಹುಷಾರಿಲ್ಲದೆ ಇದ್ರೂ ನಾವು ನಮ್ಮ ವರ್ಕ್ ಏನಿದೆ ನಾವು ಅದನ್ನು ನಾವು ಮಾಡಲೇಬೇಕಾಗುತ್ತೆ. ಸೊ ನಾನು ಆದಷ್ಟು ಬಿಸಿನೀರು ಕುಡಿತಾನೇ ಇರ್ತೀನಿ. ಈ ಸಮ್ಮರಲ್ಲಂತೂ ಬಿಸಿನೀರು ಬೇಕೇ ಬೇಕಾಗುತ್ತೆ. ಕೆಲವೊಂದು ಸಲ ಉಸಿರಾಡೋಕ್ಕೂ ಆಗಲ್ಲ, ಅಷ್ಟು ಶೀತ ಆಗೋಗ್ಬಿಡುತ್ತೆ ನನಗೆ. ಬಟ್ ಇವಾಗ ಸ್ವಲ್ಪ ಪರವಾಗಿಲ್ಲ, ಬಿಸಿನೀರು ಕುಡಿದಾಗ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಎಲ್ಲರಿಗೂ ಅಲ್ವಾ.
So ಇವತ್ತು ನಾವೇನು ಮಾಡಿದ್ದೀನಂದರೆ, ನಮ್ಮ ಆಫೀಸ್ ಒಳಗಡೆ ಇರೋವಂಥ ಪ್ಲ್ಯಾನ್ಸ್ ಏನಿದೆ ಅದು ಆ್ಯಕ್ಚುಲಿ ಔಟ್ಡೋರ್ ಪ್ಲ್ಯಾನ್ಸ್. ಸೊ ನಾವು ಅದನ್ನು ಇಂಡೋರ್ಗೆ ಇಟ್ಟಿದ್ದೀವಿ. ಅದನ್ನು ತುಂಬ ದಿನ ಆಯಿತು ಬಿಸಿಲಿಗಿಡದೆ. ಸೊ ಒನ್ ಡೇ ನಾವು ಅದನ್ನು ಯಾವಾಗಲೂ ಒಂದು ಟೂ ವೀಕ್ಸ್ ಈ ಥರ ನಾವು ಟೂ ಡೇಸ್ ನಾವು ಬಿಸಿಲಿಗೆ ಇಡಬೇಕಾಗುತ್ತೆ, because ಅದು ಸನ್ಲೈಟ್ ಬೇಕಲ್ವ ಅದಕ್ಕೆ. ಸೊ ಅದಕ್ಕೋಸ್ಕರ ಇವತ್ತು ಇಡ್ಸಿದ್ದೀನಿ ನಾನು. ಎಸ್, ಸಿಕ್ಸ್ ಪಾಟ್ಸ್ ಇದೆ. ತುಂಬ ಚೆನ್ನಾಗಿದೆ ಗಿಡಗಳೆಲ್ಲ. ಒಳಗಡೆ ಇದ್ರೂ ಆಲ್ಮೋಸ್ಟ್ ಎ ಸಿ ಇರುತ್ತಲ್ವ, ಸೊ ಅದು ಏನಾಗಲ್ಲ. ಬಟ್ ಲೀವ್ಸ್ ಎಲ್ಲ ಸ್ವಲ್ಪ ಉದುರ್ತಾ ಇದೆ ಇದ್ರದ್ದು. ಆ್ಯಕ್ಚುಲಿ ಇದಂತೂ ತುಂಬ ಡಲ್ ಆಗಿಬಿಟ್ಟಿದೆ ಈ ಗಿಡ. ಯಾ ಹೋಪ್ ಏನಾಗುತ್ತೆ ನೋಡಬೇಕು. ದಿನ ಇದಕ್ಕೆ ವಾಟರಿಂಗ್ ಮಾಡ್ತಾನೆ ಇದ್ದೀವಿ, ಬಟ್ ಆದ್ರೂ ಲೀವ್ಸ್ ಎಲ್ಲ ಸ್ವಲ್ಪ ಹೋಗ್ತಾ ಇದೆ. ಸನ್ಲೈಟ್ ಇಲ್ದಿರೋ ಕಾರಣಕ್ಕೋಸ್ಕರ ಅನಿಸುತ್ತೆ ಸ್ವಲ್ಪ ಡಲ್ನೆಸ್ ಆಗಿಬಿಟ್ಟಿದೆ. ಆ್ಯಂಡ್ ಇನ್ನು ಸಮ್ಮರ್ ಬರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ ಗಿಡಗಳೆಲ್ಲನೂ. ಈ ಹೂವು ಯಾರಿಗೆಲ್ಲ ನೆನಪಿದೆ ಗೈಸ್? ನೆನಪಿದೆಯಾ ನಿಮಗೆ? ನಾವು ಚಿಕ್ಕಿರ್ಬೇಕಿದ್ರೆ ಈ ಹೂವನ್ನು, ಇದು ತುಂಬ ಸ್ಮೆಲ್ ಅಂದರೆ ಫ್ರೇಗ್ರೆನ್ಸ್ ಚೆನ್ನಾಗಿದೆ ಇದ್ರದ್ದು. ನಾವೇನು ಮಾಡ್ತಾ ಇದ್ವಿ ಅಂದರೆ ಇದನ್ನು ಕಿವಿಗೆಲ್ಲ ಇಟ್ಕೋತಾ ಇದ್ವಿ, ಮೈಕ ಅಂತ ಹೇಳ್ಕೊಂಡು, ಮೈಕ್ ಅಂತ ಹೇಳ್ಕೊಂಡು ಅದೊಂದು ಬರ್ತಿತ್ತಲ್ಲ ಮೊದಲೆಲ್ಲ. ಸೊ ಆ ಥರ ಹೇಳ್ಕೊಂಡು ಓಡಾಡ್ತಿದ್ವಿ ಚಿಕ್ಕಿರ್ಬೇಕಿದ್ರೆಲ್ಲ. ತುಂಬ ಜ್ಞಾಪಕ ಬರುತ್ತೆ ಈ ಥರ ಥರ ನೋಡಬೇಕಿದ್ರೆ ತುಂಬ ಚೆನ್ನಾಗಿದೆ. ಬಟ್ ಇವಾಗಷ್ಟೇ ನೋಡಿ, ಇವಾಗ ಮಾವಿನಕಾಯಿ ಕೂಡ ಸೀಸನ್ ಬರ್ತಾ ಇದೆ ಅನಿಸುತ್ತೆ ಇನ್ನು, ನೀವು ನೋಡ್ತಾ ಇರ್ಬೋದು. ಸೊ ಮಾವಿನಕಾಯಿದು ಫಲ ಅಂತ ಹೇಳ್ತಾರಲ್ಲ, ಅದು ಆಲ್ರೆಡಿ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಗೈಸ್, ಹೂವು ಬಿಟ್ಟಿದೆ.
ಸೊ ನನಗೊಂದು ನೆನಪಾಯ್ತು ಗೈಸ್, ಒಂದು ಹೇಳೋಣ ಅಂತ. ಸೊ ನಿಮಗೆ ಏನು ಅನಿಸುತ್ತೆ ನೀವು ಕಮೆಂಟ್ ಹಾಕಿ. ಸೊ ಸಿರಿತನ ಮತ್ತು ಬಡತನಕ್ಕೆ ಏನು ವ್ಯತ್ಯಾಸ, ಯಾವ ಥರ ಇರುತ್ತೆ ಅನ್ನೋದನ್ನು ನಾನೊಂದು ಮಂಕುತಿಮ್ಮ ಕಗ್ಗದಲ್ಲಿ ನಾನು ಅದೊಂದು ಓದಿದ್ದೆ. ಸೊ ಯಾವ ಥರ ಬರೆದಿದ್ದಾರೆ ಅಂದರೆ, ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ, ನಿಮ್ಗೆ ಹೇಗೆ ಅನಿಸುತ್ತೆ ನೀವು ಅದನ್ನು ನನಗೆ ಕಮೆಂಟ್ ಮಾಡಿ. ಚಿನ್ನದ ಓಲೆಯನ್ನು ಹಾಕಿಕೊಂಡರೆ ಕಿವುಡುತನ ಹೋದಿತೆ, ದಿನವೂ ಮೃಷ್ಟಾನ್ನವನ್ನು ತಿನ್ನುತ್ತಿದ್ದರೆ ಚರ್ಮ ಜೋತು ಬೀಳದೆ. ಲೋಕದಲ್ಲಿ ಸಿರಿತನ ಬಡತನಗಳು ಕೊನೆಯ ಪರಿಣಾಮದಲ್ಲಿ ಒಂದೇ ಆಗಿವೆ, ಯಾಕೆಂದರೆ ಯಮ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡುತ್ತಾನೆ. ಸಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಲೈನ್ಸ್. ಸೊ ಎಲ್ಲ ಒಂದು ವಿಷಯದಲ್ಲೂ ನಾವು ತಿಳ್ಕೊಬೇಕು ಏನಂದರೆ, ನಮ್ಮ ಹತ್ರ ಎಷ್ಟೇ ಇದ್ರೂ ಅದು ಒಂದಲ್ಲ ಒಂದಿನ ನಮ್ಮನ್ನು ಬಿಟ್ಟು ನಾವು ಅದನ್ನು ಹೋಗಬೇಕಾಗುತ್ತೆ. ಸೊ ನಮ್ಮಲ್ಲಿ ಇರುವಂಥ ಅಹಂ ಏನಿದೆ ನಾವು ಅದನ್ನು ಬಿಟ್ಟು ನಾವು ಏನು ತೊಲಗಬೇಕಾಗುತ್ತೆ ಒಂದಲ್ಲ ಒಂದಿನ. ಸೊ ಯಾವುದಕ್ಕೂ ಯಾವತ್ತೂ ಅಹಂ ಅಹಂಕಾರ ಅನ್ನೋದು ಇಲ್ಲದೆ ನಾವು ನಡೆದ್ರೆ ನಮ್ಮ ಜೀವನ ಚೆನ್ನಾಗೇ ಇರುತ್ತೆ ಗೈಸ್.
ಈ ವಾಕ್ಯನ ನಾನು ತುಂಬ ಟೈಮಿಂದ ನಾನು ಹೇಳಬೇಕು ಅಂತಲೇ ಅಂದ್ಕೊಂಡಿದ್ದೆ. ಈ ಬಡತನಕ್ಕೂ ಈ ಸಿರಿತನಕ್ಕೂ ಇರುವ ವ್ಯತ್ಯಾಸ. ಸಿ, ಬಡವರು ಮೀಡಿಯಮ್ ಮಿಡಲ್ ಕ್ಲಾಸ್ಗಳು ತೀರಾ ಬಡತನನೂ ಒಂಥರ ಇರುತ್ತೆ, ಆ್ಯಂಡ್ ಮಿಡಲ್ ಕ್ಲಾಸ್ ಜನರದ್ದು ಒಂಥರ ಇರುತ್ತೆ. ಆ್ಯಂಡ್ ತುಂಬ ಶ್ರೀಮಂತಿಕೆ ಇರೋರಿಗೆ ತುಂಬ ಹಣ ಇರುತ್ತೆ, ಬಟ್ ನೆಮ್ಮದಿ ಇರಲ್ಲ ಅವ್ರಿಗೆ. ನೀವು ಬೇಕಿದ್ರೆ ನೋಡಿ, ಎಲ್ಲಿಂದ ಕಳ್ಳ ಬರ್ತಾನೋ ಅನ್ನೋ ಒಂದು ಭಯ ಅವ್ರಿಗೆ, ರಾತ್ರಿ ನಿದ್ದೆ ಬರಲ್ಲ, ಈ ಥರ ಎಲ್ಲ ಇರುತ್ತೆ. ಬಟ್ ಮಿಡಲ್ ಕ್ಲಾಸ್ ಜನಗಳಿಗೆ ಹೆಂಗಂದರೆ ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಒಂಥರ ಮಧ್ಯ ನೀರಲ್ಲಿ ಒಂದು ದೋಣಿಲಿ ಆ ಕಡೆನೂ ಅಲ್ಲ ಕಾಲಿಡಬೇಕಾಗಿಲ್ಲ, ಈ ಕಡೆನೂ ಮೊಸಳೆ ಕಚ್ಬಿಡುತ್ತೇನೋ ಅಂತ, ಈ ಕಡೆ ನೀರು ಈ ಕಡೆ ಮೊಸಳೆ, ಆ ಥರ ಜೀವನ ನಡೆಸ್ತಾರೆ ಮಿಡಲ್ ಕ್ಲಾಸ್ಗಳು. ಸೊ ಒಂದೊಂದು ಒಬ್ಬೊಬ್ರ ಜೀವನ ಒಂದೊಂದು ಥರ ಇರುತ್ತೆ. ಯಾರ ಜೀವನ ಹೇಗೆ ಅಂತ ಒಂದು ಕ್ಷಣದಲ್ಲಿ ಅದು ಚೇಂಜ್ ಆಗಿಬಿಡ್ಬೋದು. ಒಂದು ನಮ್ಮ ಹೇಳ್ತಾರಲ್ಲ, ಒಂದು ಕಣ್ಣು ಮಿಟುಕಿಸಿ ಮಿಟುಕಿಸಿದ ತಕ್ಷಣವೇ ಒಂದು ಜೀವನ ಚೇಂಜ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಎಲ್ಲ ದೇವ್ರ ಮೇಲೆ ಇದೆ, ನಮ್ಮ ಹಣೆ ಬರಹದಲ್ಲಿ ಏನು ಬರೆದಿದೆಯೋ ಅದರ ಮೇಲೆ ಹೋಗುತ್ತೆ. ಸೊ ನನಗೆ ಈ ವಾಕ್ಯ ತುಂಬ ಇಷ್ಟ ಆಯಿತು. ನೋಡಿ ಯಾವ ಥರ ವಿಶ್ಲೇಷಣೆ ಕೊಟ್ಟಿದ್ದಾರೆ ಅಂದರೆ, ಚಿನ್ನದ ಓಲೆ ಹಾಕಿಕೊಂಡ್ರೆ ಕಿವುಡುತನ ಹೋದಿತೆ ಅಂತ. ಚಿನ್ನದ ಓಲೆ ಹಾಕಿಕೊಂಡ ತಕ್ಷಣ ನಮ್ಮ ಕಿವುಡುತನನೇ ಹೋಗ್ಬಿಡುತ್ತೋ ಅನ್ನೋ ಒಂದು ವಾಕ್ಯ ನೋಡಿ. ದಿನಾಲು ನಾನು ಮೃಷ್ಟಾನ್ನ ತಿಂತಾ ಇದ್ದರೆ ನನ್ನ ಚರ್ಮ ಜೋತು ಬೀಳದೆ ಇರುತ್ತಾ? ಜೋತು ಬಿದ್ದೇ ಬೀಳುತ್ತೆ ಯಾವುದಾದ್ರೂ ಒಂದಿನ ಆದ್ರೂ. ಸೊ ಒಂದು ಒಂದು ಮಾತು ಹೇಳ್ತಾರೆ ನೋಡಿ, ತಲೆಗೆ ಹಾಕಿದ ನೀರು ಯಾವತ್ತೂ ಕಾಲಿಗೆ ಬರಲೇಬೇಕು. ಸೊ ಇದನ್ನು ಒಂದು ವಾಕ್ಯ ನೋಡಿ. ಲೋಕದಲ್ಲಿ ಸಿರಿತನ ಬಡತನಗಳು ಕೊನೆಯ ಪರಿಣಾಮದಲ್ಲಿ ಒಂದೇ ಆಗಿವೆ. ಎಷ್ಟೇ ಸಿರಿತನ ಇರಲಿ, ಎಷ್ಟೇ ಬಡತನ ಇರಲಿ, ಆದರೆ ಒಂದೇ ಪರಿಣಾಮ. ಎಸ್, ನನ್ನ ವೀಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ನನ್ನ ವ್ಲಾಗನ್ನು. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ನಾನು ಒಂದೇ ಹೇಳೋದು, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, thank you for watching.